ಬೀಳಗಿ ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಮಂಗಳವಾರ ಉಪವಿಭಾಗಾಧಿಕಾರಿ ಶ್ವೇತಾ ಎಂ ಬೀಳ್ಗಿಕರ್, ಡಿವೈಎಸ್ಪಿ ಗಜಾನನ ಸುತಾರ್ ಹಾಗೂ ತಹಶೀಲ್ದಾರ್ ವಿನೋದ್ ಹತ್ತಳ್ಳಿ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಏಕರೂಪದ ಬೆಲೆ ನಿಗದಿಗಾಗಿ ನಡೆದ ಸಭೆ ವಿಫಲವಾಗಿತ್ತು. ಇನ್ನು ಮುಧೋಳ ಭಾಗದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ತಣ್ಣಗಾಯಿತು ಎನ್ನುವಷ್ಟರಲ್ಲಿ ಬೀಳಗಿ ಭಾಗದಲ್ಲಿ ಹೋರಾಟದ ಕಿಚ್ಚು ಹೊತ್ತಿಕೊಂಡಿತ್ತು. ಇನ್ನು ದರ ಹೆಚ್ಚಿಗೆ ನೀಡುವ ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಪೂರೈಸಿ ಎಂಬ ಉಪವಿಭಾಗಾಧಿಕಾರಿಗಳ ಸಲಹೆಗೆ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ನಾವು ಸಮೀಪದ ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಸಾಗಿಸುತ್ತೇವೆ. ಈ ಕಾರ್ಖಾನೆ ನಂಬಿ ಕಬ್ಬು ಬೆಳೆಯಲಾಗಿದೆ. ಸೂಕ್ತ ದರವನ್ನು ಕೊಡಿಸಲು ಆದೇಶಿಸಿ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಸಭೆ ಬಳಿಕ ಆಕ್ರೋಶವನ್ನು ವ್ಯಕ್ತಪಡಿಸಿರುವ ರೈತ ಮುಖಂಡರು ಜಿಲ್ಲಾಡಳಿತ, ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಬರುವ ನವೆಂಬರ್ 21ರವರೆಗೆ ಜಿಲ್ಲಾಡಳಿತಕ್ಕೆ ಡೆಡ್ಲೈನ್ ನೀಡಿ ಜಿಲ್ಲೆಯ ಎಲ್ಲ ಕಾರ್ಖಾನೆಗಳು ಏಕರೂಪ ದರವನ್ನು ನೀಡುವುದಾಗಿ ಘೋಷಣೆ ಮಾಡಲು ಆದೇಶಿಸಬೇಕೆಂದು ಪಟ್ಟು ಹಿಡಿದಿದ್ದರು. ಇನ್ನು ರೈತರ ಡೆಡ್ಲೈನ್ ಜಿಲ್ಲಾಡಳಿತದ ಮಾರ್ಗದರ್ಶನದಂತೆ ಬೀಳಗಿ ತಾಲೂಕಾಡಳಿತ ತಾಲೂಕಿನ ಜೆಮ್, ಬೀಳಗಿ ಸುಗರ್ಸ್ ಕಾರ್ಖಾನೆಗಳ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬಿಎನ್ಎಸ್ಎಸ್ ಕಲಂ 163ರ ಅಡಿ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿತ್ತು. ಇದರ ಬೆನ್ನಲ್ಲೇ ತಾಲೂಕಿನ ಜೆಮ್ ಸುಗರ್ಸ್ ಹಾಗೂ ಬೀಳಗಿ ಸುಗರ್ಸ್ ಪ್ರತಿ ಟನ್ ಕಬ್ಬಿಗೆ ರಿಕವರಿ ರಹಿತ 3300 ರೂಪಾಯಿ ದರ ನೀಡುವುದಕ್ಕೆ ಒಪ್ಪಿ ಘೋಷಣೆ ಮಾಡಲಾಗಿದೆ. ಇನ್ನು ಈ ಸುದ್ದಿ ತಿಳಿದ ರೈತರು ಹರ್ಷ ವ್ಯಕ್ತಪಡಿಸಿದರು. ಈ ವೇಳೆ ಜಿಲ್ಲಾಧ್ಯಕ್ಷ ಡಿಎಂ ನದಾಫ್, ಸಿದ್ದಪ್ಪ ಬಳಗಾನೂರ್, ರಂಗಪ್ಪ ಮೇತ್ರಿ, ಮಲ್ಲಪ್ಪ ಭಾವಿ, ಶಿವನಗೌಡ ಪಾಟೀಲ್, ಈರಪ್ಪ ಹಂಚಿನಾಳ್, ಜಂಗಪ್ಪ ಕಲ್ಲಾರಿ, ಪರಶುರಾಮ್ ಮಂಟೂರ್, ಶ್ರೀಶೈಲ್ ಮೇಟಿ, ಎಂ ಸಿದ್ದರಾಮ್, ಸದಾಶಿವ ಆಗೋಜಿ, ರಾಜೇಂದ್ರ ಪಾಟೀಲ್, ಬಸವರಾಜ್ ಹಲ್ಕಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮಾತು ಉಡಾಪಿತನ ಅಂತ ಹೇಳ್ತೇವೆ ನಾವು. ಯಾಕಂತ ತಿಳ್ಕೊರಿ, ನಾವು ಈ ಕಾರ್ಖಾನೆಯನ್ನ ನಂಬಿ ಹಚ್ಚಿ ನಂಬಿಕೆಸಿಂದ ಕಬ್ಬನ್ನು ಹಚ್ಚಿದೇವೆ ನಾವು. ಆ ಕಾರ್ಖಾನೆಯನ್ನ ನಂಬಿ ಹಚ್ಚಿಲ್ಲ ನಾವು. ಅದು ಸೂಕ್ತವಾದದ್ದಲ್ಲ. ಅದು ಸರಿಯಾಗಿ ನಾವು ಇದೇ ಕಾರ್ಖಾನೆಗೆ ಕಳಿಸಬೇಕಾದದ್ದನ್ನ ಈ ವರ್ಷ ಇಲ್ಲಪ್ಪ, ಈ ವರ್ಷ ಹೇಳ್ಬಿಡ್ರಿ ಅವ್ರು, ನಾವು ಕಾರ್ಖಾನೆ ಮುಚ್ತೇವೆ ಅಂತ ಹೇಳ್ಬಿಟ್ರಿ, ಅವ್ರು ಕಬ್ಬು ತೆಗೆದು ಬಿಡ್ತಾರೆ ಈ ಭಾಗದಾಗಿನವ್ರು. ಅದನ್ನ ಹೇಳುದು ಸೂಕ್ತ ಅಲ್ಲ ಅಂತೇಳಿ ನಾವು ಹೇಳ್ತೇವೆ ನಾವು.
ಫಸ್ಟ್ವಾಗಿ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕಡಾಖಂಡಿತವಾಗಿ ಹೇಳೇನಿ, ನೀನು ಜಿಲ್ಲಾ ಉಸ್ತುವಾರಿ ಮಂತ್ರಿ ನಮ್ಮ ಮುಧೋಳ ತಾಲೂಕಿನ ಮಂತ್ರಿ ಅಂತದ ಫಸ್ಟ್ವಾಗಿ ಹೇಳೇನಿ. ಅವರು ಅವತ್ತಿನ ಪರಿಸ್ಥಿತಿ ಹಂಗಿದ್ದಿದ್ದಿಲ್ಲ. ಅದು ನಮಗೇನು ಹೇಳಿದ್ರು, ಇಲ್ಲ ಬಹಳ ಒಂದು ತೀವ್ರಕ್ಕೆ ಹೋಗೈತಿ ಇದು, ಒಂದ್ ಸ್ವಲ್ಪ ಹೋರಾಟ ಕೈಗೆ ಬಿಡಿರತಕ್ಕಂಥದ್ದು. ನಾವು ಹೋರಾಟವನ್ನು ಹಿಂದಕ್ಕೆ ತೆಗೆದಿಲ್ಲ ಅವತ್ತು. ನಾವು ತಾತ್ಕಾಲಿಕ ಹಿಂದಕ್ಕೆ ತಕೊಂಡೆವು. ಅಕಸ್ಮಾತ್ ಏನಾದ್ರು ತೊಂದರೆ ಆದ್ರೆ ಹೋರಾಟ ನಿರಂತರ ಇರ್ತಕ್ಕಂಥದ್ದು ಫಸ್ಟ್ವಾಗಿ ಅವತ್ತು ಹೇಳ್ತೇವೆ, ಇವತ್ತು ಹೇಳ್ತೇವೆ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಎಲ್ಲಾ ಕಬ್ಬು ಬೆಳೆಗಾರಲ್ಲಿ ನಾ ಮನವಿ ಮಾಡ್ಕೋತೇನೆ, ನೀವು ಯಾರು ಆತಂಕ ಒಳಬೇಡ್ಬೇಡ್ರಿ. ಅದೇನು 21ನೇ ತಾರೀಕಿನ ನಂತರ ನೋಡ್ತೇವೆ. 22ನೇ ತಾರೀಕಿಗೆ ಬೀಳಗಿ ಕ್ರಾಸ್ನೊಳಗೆ 10,000 ಜನ ಸೇರಿ ನಾವು ನಿರ್ಣಯ ಮಾಡ್ಬೇಕಂತಕ್ಕಂಥದ್ದು, ಮುಂದೆ ಹೋರಾಟ ರೂಪುರೇಷನ ತಯಾರು ಮಾಡ್ತೇವೆ ಅಂತಕ್ಕಂಥದ್ದು ಹೇಳ್ತೇವೆ. ಅದಕ್ಕೆ ದಯವಿಟ್ಟು ಎಲ್ಲ ಕಬ್ಬು ಬೆಳೆಗಾರರು, ಟ್ರ್ಯಾಕ್ಟರ್ ಮಾಲಕರು, ಕಬ್ಬು ಕಟಾವದಾರು, ಯಾಕಂದ್ರೆ ಎಲ್ಲರಿಗೂ ಅನ್ಯಾಯ ಮಾಡಿದಾರೆ ಅವರು. HNT ಒಳಗೆ 114 ರೂಪಾಯಿ ಅನ್ಯಾಯ ಮಾಡಿದಾರೆ.
ಮತ್ತು ಟ್ರ್ಯಾಕ್ಟರ್ದವ್ರಿಗೆ ಟ್ರಾನ್ಸ್ಪೋರ್ಟ್ದೊಳಗೆ ಅನ್ಯಾಯ ಮಾಡಿದಾರು. ಕಬ್ಬಿನ ಮಾಲಕ್ ಕಬ್ಬು ಬೆಳೆಯವ್ರಿಗೆ ಅದ್ರೊಳಗೆ FRP ಒಳಗೆ ಮೋಸ ಮಾಡಿದಾರು, ತೂಕದಲ್ಲಿ ಮೋಸ ಮಾಡ್ತಾರೋ, ಇವು ಎಲ್ಲಾನು ಮೋಸ ಇಟ್ಕೊಂಡ್ಕೇರಿಂದ ಇವತ್ತು ರೈತರು ಜಾಗೃತ ಆಗ್ಯಾರೋ. ಇವ್ರು ಮೋಸ ನಡೆಯಂಗಿಲ್ಲ ಅಂತಕ್ಕಂಥ ವಿಚಾರದೊಳಗೆ ರೈತರು ಎಲ್ಲರೂ ಭಾಗವಹಿಸ್ಬೇಕು. 10,000 ಜನ ಸೇರ್ಕೆರಿಂದ ನಾವು ಒಂದು ಹೋರಾಟ ರೂಪುರೇಷನ್ ಮಾಡ್ತೇವೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಮನವಿ ಮಾಡ್ಕೋತೇವೆ. ಅದರೊಳಗಾಗಿ ಎಲ್ಲ ಕಾರ್ಖಾನೆ ಮಾಲೀಕರ ಬೆಲೆ ಘೋಷಣೆ ಮಾಡಬೇಕು. ಮಾಡದೆ ಹೋದ್ರೆ ಮುಂದಿನ ನಿರ್ಣಯ ಜಿಲ್ಲಾ ಆಡಳಿತ ಏನಲ್ಲಿ ಆಗೈತಲ್ಲ ಮುಧೋಳದಲ್ಲಿ, ಆ ಹೋರಾಟ ಬೀಳಿಗೆ ಒಳಗೆ ಆಗಬಾರ್ದು ಅಂತಕ್ಕಂಥ ವಿಚಾರ ಇದ್ರೆ ಜಿಲ್ಲಾ ಆಡಳಿತ ಎಚ್ಚೆತ್ತುಕೊಳ್ಬೇಕಂತ.
ಹೋರಾಟದ ಸಂದರ್ಭದಲ್ಲಿ ಸಕ್ಕರೆ.